ಸಂಪೂರ್ಣವಾದ ಆರೋಗ್ಯಕ್ಕಾಗಿ ಈ ಸಿರಿಧಾನ್ಯಗಳನ್ನು ಯಾವ ರೀತಿಯಾಗಿ ಬಳಸೋದು, ಈ ಸಿರಿಧಾನ್ಯಗಳಲ್ಲಿ ಅಡಗಿರುವಂತಹ ಪೌಷ್ಟಿಕಾಂಶಗಳು ಯಾವ್ಯಾವು? ಸ್ನೇಹಿತರೆ, ಸಕಲ ಪೋಷಕಾಂಶಗಳಿಂದ ಸಮೃದ್ಧವಾಗಿವೆ ಈ ಒಂದು ಸಿರಿಧಾನ್ಯಗಳು. ಅಷ್ಟೇ ಅಲ್ಲ, ಮನುಕುಲಕ್ಕೆ ವರದಾನ ಆಗಿವೆ ಈ ಸಿರಿಧಾನ್ಯಗಳು. ಹಾಗಾದರೆ ಈ ಸಿರಿಧಾನ್ಯಗಳಲ್ಲಿ ಅಡಗಿರುವಂತಹ ಪೌಷ್ಟಿಕಾಂಶಗಳು ಯಾವ್ಯಾವು? ನಮ್ಮ ಆರೋಗ್ಯಕ್ಕಾಗಿ ಸಿರಿಧಾನ್ಯಗಳನ್ನು ಹೇಗೆ ಬಳಸಬೇಕು? ನಿರೋ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುವಂತಹ ಗುಣ ಯಾವ ರೀತಿಯಾಗಿ ಈ ಒಂದು ಸಿರಿಧಾನ್ಯಗಳಲ್ಲಿ ಅಡಗಿದೆ? ಈ ಎಲ್ಲವನ್ನು ಕೂಡ ನಾನು ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸಿರಿಧಾನ್ಯಗಳ ಮಹತ್ವ, ಒಟ್ಟಾರೆಯಾಗಿ ಸಿರಿಧಾನ್ಯಗಳನ್ನು ಬಳಸುವುದು ಹೇಗೆ, ಹಾಗೆ ಸಿರಿಧಾನ್ಯಗಳಲ್ಲಿ ಅಡಗಿರುವಂತಹ ಪೌ ಪೌಷ್ಟಿಕಾಂಶಗಳು ಯಾವ್ಯಾವು, ಯಾವ ರೀತಿಯಾಗಿ ಈ ಒಂದು ಸಿರಿಧಾನ್ಯಗಳು ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತವೆ ಎನ್ನುವುದನ್ನೆಲ್ಲ ಕೂಡ ನಾನು ಈ ಒಂದು ಸಿರಿಧಾನ್ಯಗಳ ಮೇಳಕ್ಕೆ ಭೇಟಿ ನೀಡುವುದರ ಮೂಲಕ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಸಿರಿಧಾನ್ಯಗಳು ಯಾವ ರೀತಿಯಾಗಿ ಬೊಜ್ಜನ್ನು ಕರಗಿಸ್ತವೆ, ಹಾಗೆ ಮಧುಮೇಹಕ್ಕೆ ಯಾವ ರೀತಿಯಾಗಿ ಪ್ರಯೋಜನಕಾರಿ ಎನ್ನುವುದೆಲ್ಲವನ್ನು ಕೂಡ ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ತಪ್ಪದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಯಾಕೆಂದರೆ ಸಿರಿಧಾನ್ಯಗಳನ್ನು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಬಳಸ್ತಾ ಇದ್ದಾರೆ. ಹಾಗೆಯೇ ಈ ಸಿರಿಧಾನ್ಯಗಳ ಬಗ್ಗೆ ಅವೇರ್ನೆಸ್ಸನ್ನು ಮೂಡಿಸುವಂತಹ ಪ್ರಯತ್ನ ಕೂಡ ಎಲ್ಲ ಕಡೆ ಕೂಡ ನಡೀತಾ ಇದೆ. ಹಾಗಾದರೆ ಏನು ಈ ಸಿರಿಧಾನ್ಯಗಳು ಅಂದರೆ, ಈ ಸಿರಿಧಾನ್ಯಗಳು ಯಾವ್ಯಾವು, ಇವುಗಳಲ್ಲಿ ಇರ್ತಕ್ಕಂತಹ ಪೌಷ್ಟಿಕಾಂಶಗಳು ಏನು, ಆರೋಗ್ಯದ ಸುಧಾರಣೆಯ ಒಂದು ಲೆಕ್ಕದಲ್ಲಿ ನಾವು ತಗೊಂಡಾಗ ಯಾವ ರೀತಿಯಾಗಿ ಅವು ನಮ್ಮ ಆರೋಗ್ಯವನ್ನು ಸುಧಾರಣೆ ಮಾಡ್ತವೆ, ಏತಕ್ಕಾಗಿ ನಾವು ಈ ಸಿರಿಧಾನ್ಯಗಳನ್ನು ಬಳಸಬೇಕು, ಯಾವ ರೀತಿಯಾಗಿ ನಾವು ಈ ಸಿರಿಧಾನ್ಯಗಳನ್ನು ಬಳಸಬೇಕು, ಹಾಗೆಯೇ ಈ ಸಿರಿಧಾನ್ಯಗಳನ್ನು ಬಳಸುವಾಗ ನಾವು ಅನುಸರಿಸಬೇಕಾದಂತಹ ಕ್ರಮಗಳು ಯಾವ್ಯಾವು ಎಲ್ಲವನ್ನು ಕೂಡ ನೀವು ಈ ಒಂದು ವಿಡಿಯೋ ಮುಖಾಂತರ ತಿಳಿದುಕೊಳ್ಳಬಹುದು. ಬನ್ನಿ, ಸಿರಿಧಾನ್ಯಗಳು ಯಾವ್ಯಾವು ಅನ್ನೋದನ್ನು ನೋಡ್ತಾ ವಿಷಯವನ್ನು ಕೂಡ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಸಿರಿಧಾನ್ಯಗಳು ಯಾವ್ಯಾವು ಮೊದಲಿಗೆ ನೋಡೋದಾದ್ರೆ, ಸಿರಿಧಾನ್ಯಗಳು ಅಂದರೆ ರಾಗಿ, ಹಾರಕ, ನವಣೆ, ಸಾಮೆ, ಬರಗು, ಕೊರಲೆ, ಊದಲು, ಸಜ್ಜೆ ಮತ್ತು ಜೋಳ. ಈ ಒಂದು ಬೆಳೆಗಳ ಸಮೂಹವನ್ನು ನಾವು ಸಿರಿಧಾನ್ಯಗಳು ಅಂತ ಕರಿತೀವಿ. ಇವುಗಳಿಗೆ ಸುಮಾರು ಐದು ಸಾವಿರ ವರ್ಷಗಳ ಬೇಸಾಯದ ಇತಿಹಾಸ ಇದೆ. ಈ ನಮ್ಮ ದೇಶದಲ್ಲಿ ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು, ಒರಿಸ್ಸಾ, ಛತ್ತೀಸ್ಗಢ, ಜಾರ್ಖಂಡ್, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಗುಜರಾತ್, ಉತ್ತರ ಪ್ರದೇಶ ಮತ್ತು ಉತ್ತರಾಖಂಡ್ ರಾಜ್ಯಗಳಲ್ಲಿ ಈ ಒಂದು ಸಿರಿಧಾನ್ಯಗಳನ್ನು ಬೆಳೀತಾ ಇದ್ದಾರೆ.
ಅಕ್ಕಿ, ಗೋಧಿ, ಬಾರ್ಲಿಗಳಿಂದ ಹೊರತಾಗಿ, ಅಂದರೆ ಅಕ್ಕಿ ಸೇರ್ಕೊಳ್ಳಲ್ಲ, ಗೋಧಿ ಸೇರ್ಕೊಳ್ಳಲ್ಲ, ಬಾರ್ಲಿ ಸೇರ್ಕೊಳ್ಳಲ್ಲ, ಇವುಗಳನ್ನು ಬಿಟ್ಟು ಆಹಾರ ಧಾನ್ಯಗಳಿಗೆ ಸಾಮಾನ್ಯವಾಗಿ ಕಿರುಧಾನ್ಯಗಳು ಅಂತ ಕರೀತಾರೆ. ಸಾಮಾನ್ಯವಾಗಿ ಗುಂಡಿಗಿರ್ತಕ್ಕಂತಹ ಈ ಒಂದು ಸಿರಿಧಾನ್ಯಗಳು ಗಾತ್ರದಲ್ಲಿ ತುಂಬಾನೇ ಚಿಕ್ಕದಾಗಿರ್ತವೆ. ಉದಾಹರಣೆಗೆ ನವಣೆ, ಸಾಮೆ, ಸಜ್ಜೆ, ಹಾರಕ, ಕೊರಳೆ, ಬರಗು, ರಾಗಿ, ಜೋಳ ಇವುಗಳನ್ನೇ ನಾವು ಕಿರುಧಾನ್ಯಗಳು ಅಥವಾ ಸಿರಿಧಾನ್ಯಗಳು ಅಂತ ಹೇಳೋದು. ಚಿತ್ರದಲ್ಲೂ ಕೂಡ ನಾವು ನೋಡ್ತಾ ಇದ್ದೀವಿ ಸಿರಿಧಾನ್ಯಗಳ ಚಿತ್ರಗಳನ್ನ. ಇನ್ನು ಈ ಸಿರಿಧಾನ್ಯಗಳಲ್ಲಿ ಅಡಗಿರುವಂತಹ ಪೌಷ್ಟಿಕತೆ ಅಥವಾ ಅವುಗಳ ಉಪಯೋಗ ಏನು ಅಂತ ನೋಡೋದಾದ್ರೆ, ಸಿರಿಧಾನ್ಯಗಳು ಹೆಚ್ಚು ಪೌಷ್ಟಿಕತೆಗೆ ಹೆಸರಾಗಿವೆ. ಹೆಚ್ಚಿನ ಪ್ರಮಾಣದಲ್ಲಿ ಇವು ಪ್ರೋಟೀನ್, ನಾರಿನಾಂಶ, ಹಾಗೆಯೇ ಬಿ ಗುಂಪಿನ ಜೀವಸತ್ವಗಳು, ಅಗತ್ಯವಾದಂತಹ ಅಮೈನೋ ಆಮ್ಲಗಳು, ಫೋಲಿಕ್ ಆಮ್ಲ ಹಾಗೂ ಜೀವಸತ್ವ ಇ ಅಂಶಗಳಿಂದ ಕೂಡಿವೆ. ಈ ಒಂದು ಸಿರಿಧಾನ್ಯಗಳಾದಂತಹ ರಾಗಿ, ಹಾರ್ಕ, ನವಣೆ, ಸಾಮೆ, ಬರ್ಗು, ಕೊರ್ಲೆ, ಊದ್ಲು, ಸಜ್ಜೆ ಮತ್ತು ಜೋಳ ಈ ಒಂದು ಬೆಳೆಗಳ ಒಂದು ಸಮೂಹ ಏನಿದೆ, ಇವು ಪ್ರಮುಖವಾಗಿ ಮಳೆ ಆಶ್ರಿತ ಬೆಳೆಯಾಗಿ ಅತಿ ಕಡಿಮೆ ಫಲವತ್ತತೆ ಇರುವಂತಹ ಪ್ರದೇಶಗಳಲ್ಲೂ ಕೂಡ ಬೆಳೆಯುತ್ತವೆ. ಸಣ್ಣ ಮತ್ತು ಅತಿ ಸಣ್ಣ ರೈತರು ಬೆಳೆಸುತ್ತಾ ಗುಡ್ಡಗಾಡು ಮತ್ತು ಬುಡಕಟ್ಟು ಜನಾಂಗದವರಲ್ಲಿ ಈ ಒಂದು ಸಿರಿಧಾನ್ಯಗಳನ್ನು ಹೆಚ್ಚಾಗಿ ಬಳಸ್ತಾರೆ. ಆ ಕಡೆ ಇದು ಹೆಚ್ಚು ಜನಪ್ರಿಯ ಕೂಡ. ಈ ಸಿರಿಧಾನ್ಯಗಳು ಬೇಗನೆ ಕೊಯ್ಲಿಗೆ ಬರುವುದರ ಜೊತೆಗೆ ಬರ ನಿರೋಧಕ ಗುಣಗಳನ್ನು ಕೂಡ ಒಳಗೊಂಡಿರ್ತವೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಅತಿ ಬೇಗ ಬೆಳೀತಕ್ಕಂತಹ ಬೆಳೆಗಳು ಇವೆ ಇವಾಗಿವೆ. ಮಳೆಯ ಒಂದು ಆಶ್ರಯ ಇಲ್ಲದ ಇರ್ತಕ್ಕಂತಹ ಪ್ರದೇಶಗಳಿಗೆ ಈ ಒಂದು ಸಿರಿಧಾನ್ಯಗಳು ಸೂಕ್ತ ಬೆಳೆಗಳು ಕೂಡ ಆಗಿವೆ. ಬರ ಸಹಿಷ್ಣು ಬೆಳೆಗಳು ಅಂತ ಕೂಡ ಪ್ರಸಿದ್ಧಿಯಾಗಿವೆ. ಹವಾಮಾನ ವೈಪರೀತ್ಯಕ್ಕೆ ಹೊಂದಿಕೊಂಡು ಬೆಳೆಯುವಂತಹ ಬೆಳೆಗಳು ಕೂಡ ಇವಾಗಿವೆ. ಅದಷ್ಟೇ ಅಲ್ಲ, ಕೀಟ ಮತ್ತು ರೋಗ ನಿರೋಧಕ ಶಕ್ತಿಯನ್ನ ಕೂಡ ಈ ಒಂದು ಬೆಳೆಗಳು ಹೊಂದಿರ್ತವೆ. ಕಡಿಮೆ ಉತ್ಪಾದನಾ ವೆಚ್ಚ ಮತ್ತು ಉತ್ತಮ ಇಳುವರಿ ಕೊಡಬಲ್ಲಂತಹ ಪರಿಸರ ಪರಿಸರ ಸ್ನೇಹಿ ಬೆಳೆಗಳು ಕೂಡ ಇವಾಗಿವೆ. ಸತ್ವಯುತ ಆಹಾರವನ್ನು ಒಳಗೊಂಡಿದ್ದು ಗಾತ್ರದಲ್ಲಿ ಕಿರಿದಾಗಿದ್ದರೂ ಕೂಡ ಪೋಷಣಾ ಮೌಲ್ಯದಲ್ಲಿ ಹಿರಿಯ ಪಾತ್ರವನ್ನು ವಹಿಸ್ತವೆ. ಇನ್ನು ಈ ಸಿರಿಧಾನ್ಯಗಳನ್ನ ಪೋಷಕಾಂಶಗಳ ಕಣಜ ಅಂತಾರೆ. ಈ ಸಿರಿಧಾನ್ಯಗಳು ಹೆಚ್ಚು ಪೌಷ್ಟಿಕತೆಗೆ ಹೆಸರಾಗಿವೆ. ಸಿರಿಧಾನ್ಯಗಳು ಹೆಚ್ಚಾಗಿ ಪ್ರೋಟೀನ್, ನಾರಿನಾಂಶ, ಹಾಗೆಯೇ ಬಿ ಗುಂಪಿನ ಜೀವಸತ್ವಗಳು, ಅಗತ್ಯ ಅಮೈನೋ ಆಮ್ಲಗಳು, ಫೋಲಿಕ್ ಆಮ್ಲ ಹಾಗೂ ಜೀವಸತ್ವ ಈ ಅಂಶಗಳಿಂದ ಕೂಡಿದವೆ. ಹೆಚ್ಚು ಪೌಷ್ಟಿಕವಾಗಿ ಇದಾವೆ ಈ ಸಿರಿಧಾನ್ಯಗಳು. ಅಷ್ಟೇ ಅಲ್ಲ, ಕಬ್ಬಿಣಾಂಶ, ಮೆಗ್ನೀಷಿಯಂ, ತಾಮ್ರ, ರಂಜಕ, ಸತು, ಕ್ಯಾಲ್ಸಿಯಂ ಹಾಗೂ ಪೊಟ್ಯಾಷಿಯಂ ಅಂಶಗಳು ಕೂಡ ಹೇರಳವಾಗಿ ಈ ಸಿರಿಧಾನ್ಯಗಳಲ್ಲಿ ಇದಾವೆ. ಆದ್ರಿಂದನೇ ಈ ಧಾನ್ಯಗಳನ್ನ ನ್ಯೂಟ್ರಿ ಸೀರಿಯಲ್ಸ್ ಅಥವಾ ಸಿರಿಧಾನ್ಯಗಳು ಅಂತ ಕರೆಯೋದು. ಇತ್ತೀಚಿನ ದಿನಗಳಲ್ಲಿ ಸಿರಿಧಾನ್ಯಗಳನ್ನ ಉತ್ಕೃಷ್ಟ ಆಹಾರ ಅಥವಾ ವಿಸ್ಮಯ ಧಾನ್ಯಗಳೆಂದೇ ಪ್ರಸಿದ್ಧಿಯನ್ನು ಪಡ್ಕೊಂಡಿದ್ದಾವೆ. ಇವು ಗ್ಲೂಟೆನ್ ಮುಕ್ತ ಧಾನ್ಯಗಳು. ಒಂದು ಕಾಲದಲ್ಲಿ ಬಡವರ ಆಹಾರವಾಗಿದ್ದಂತಹ ಈ ಆಹ ಈ ಆಹಾರಗಳು ಸೂಪರ್ ಫುಡ್ ಮತ್ತು ಶ್ರೀಮಂತರ ಆಹಾರ ಕೂಡ ಆಗಿವೆ. ಈ ಧಾನ್ಯಗಳ ಬಳಕೆಯಿಂದ ಮಧುಮೇಹ, ಹೃದಯ ರೋಗ, ಕರುಳಿನ ಬೇನೆ ಮೊದಲಾದಂತಹ ಕಾಯಿಲೆಗಳನ್ನು ತಡೆಯುವ ಶಕ್ತಿ ಇದೆ. ಇವುಗಳನ್ನು ಬಳಸುವುದರಿಂದ ಈ ಕಾಯಿಲೆಗಳನ್ನು ತಡೆಯಬಹುದು ಎಂಬುದಾಗಿ ಪ್ರೂವ್ ಆಗಿದೆ. ಇನ್ನು ಸಿರಿಧಾನ್ಯಗಳಲ್ಲಿ ಶೇಕಡ ಹತ್ತರಿಂದ ಹದಿನೈದರಷ್ಟು ಇರುವ ನಾರಿನಾಂಶ ಸಣ್ಣ ಕರುಳಿನ ಕ್ರಿಯೆಗೆ ಸಹಕಾರವನ್ನು ಕೊಡುತ್ತೆ. ಹಾಗೆಯೇ ಮಲ ವಿಸರ್ಜನೆಗೆ ಸಿರಿಧಾನ್ಯಗಳ ಆಹಾರ ಪೂರಕ ಕೂಡ ಆಗಿದೆ. ಮೂಲವಾದ ಬರೆಯದ ಬರದಂತೆ ಕೂಡ ತಡೆಯುತ್ತೆ ಈ ಒಂದು ಸಿರಿಧಾನ್ಯಗಳು. ಇನ್ನು ಐಸೋಫ್ಲೇವೋನ್ ಲಿಗ್ನೇನ್ಗಳಂತಹ ಸಸ್ಯಜನ್ಯ ಬೋಧಕಗಳು ಚೋದಕಗಳು ದೈಹಿಕ ಮತ್ತು ಮಾನಸಿಕ ತೊಂದರೆ ವಿರುದ್ಧ ರಕ್ಷಣೆ ಕೂಡ ನೀಡ್ತವೆ. ಈ ಸಿರಿಧಾನ್ಯಗಳಲ್ಲಿ ಇರ್ತಕ್ಕಂತಹ ಸಂರಕ್ಷಕ ಪೋಷಕಾಂಶಗಳೇನಿದಾವೆ ಇವುಗಳು ದೇಹದಲ್ಲಿ ರೋಧಕ ರೋಗ ನಿರೋಧಕ ಶಕ್ತಿಯನ್ನ ಕೂಡ ಹೆಚ್ಚು ಮಾಡ್ತವೆ. ನಿಯಮಿತವಾಗಿ ಅಂದ್ರೆ ನಾವು ಇದನ್ನ ಆಗಾಗ ಬಳಸುವುದರಿಂದ ಸೋಂಕು ರೋಗಗಳ ವಿರುದ್ಧ ರಕ್ಷಣೆ ಕೂಡ ಪಡ್ಕೊಳ್ಬಹುದು. ನಿಧಾನವಾಗಿ ಜೀರ್ಣವಾಗುವ, ಹೀರಲ್ಪಡುವ ಮತ್ತು ಹಂತ ಹಂತವಾಗಿ ಶಕ್ತಿಯಾಗಿ ಪರಿವರ್ತನೆಗೊಳ್ಳುವ ವಿಶಿಷ್ಟ ಗುಣ ಈ ಒಂದು ಸಿರಿಧಾನ್ಯಗಳಲ್ಲಿ ಇದೆ. ಆದ್ದರಿಂದಲೇ ಇದು ಮಧುಮೇಹಿಗಳಿಗೆ ಹೆಚ್ಚು ಉಪಯುಕ್ತ ಆಹಾರ ಆಗಿದೆ. ಅಷ್ಟೇ ಅಲ್ಲ, ಕ್ಯಾನ್ಸರ್ನಂತಹ ಮಾರಕ ರೋಗಗಳನ್ನು ತಡೆಯುವ ಸಾಮರ್ಥ್ಯವನ್ನು ಕೂಡ ಈ ಸಿರಿಧಾನ್ಯಗಳು ಹೊಂದಿವೆ. ಸಿರಿಧಾನ್ಯಗಳ ಇನ್ನೊಂದು ವೈಶಿಷ್ಟ್ಯತೆ ಏನಪ್ಪಾ ಅಂದ್ರೆ ಇವುಗಳು ಹಸಿವನ್ನ ಇಂಗಿಸುವ ಸಾಮರ್ಥ್ಯವನ್ನ ಕೂಡ ಹೊಂದಿದಾವೆ. ಇನ್ನು ಇವುಗಳಲ್ಲಿರ್ತಕ್ಕಂತಹ ಒಂದು ಸಾಮರ್ಥ್ಯವನ್ನ ಆಧರಿಸಿ ಪಾಲಿಫಿನಾಲ್ಸ್ ಅಂದ್ರೆ ಇದರಲ್ಲಿರ್ತಕ್ಕಂತಹ ಪೌಷ್ಟಿಕಾಂಶ ಕ್ಯಾನ್ಸರ್ ಕಾರಕಗಳ ಉತ್ಪಾದನೆಯನ್ನ ತಡೆಯುತ್ತದೆ ಅನ್ನುವಂತಹದ್ದು ಇದೆ. ಜೀವಕೋಶಗಳಲ್ಲಿ ರೋಗ ನಿರೋಧಕ ಶಕ್ತಿಯನ್ನ ಕೂಡ ಹೆಚ್ಚು ಮಾಡುತ್ತೆ ಈ ಒಂದು ಸಿರಿಧಾನ್ಯಗಳು. ಸೂಕ್ಷ್ಮಾಣು ಜೀವಿಗಳ ವಿರುದ್ಧ ಹೋರಾಟ ಮಾಡುತ್ತೆ ಈ ಸಿರಿಧಾನ್ಯಗಳು. ಅಲ್ಲದೆ ಉತ್ಕರ್ಷಣೆಯ ವಿರುದ್ಧ ರಕ್ಷಣೆಯನ್ನ ನೀಡುವುದರ ಮೂಲಕ ಹೃದಯ ರೋಗಗಳು ಬರದಂತೆ ತಡೆಯುತ್ತೆ. ಇನ್ನು ನಮ್ಮ ದೇಹದಲ್ಲಿರ್ತಕ್ಕಂತಹ ಕೊಲೆಸ್ಟ್ರಾಲ್ ಉತ್ಪತ್ತಿಯನ್ನ ಕೂಡ ಕಡಿಮೆ ಮಾಡುತ್ತೆ. ಹೆಚ್ಚಾಗಿ ಇಂದಿನ ಮಕ್ಕಳಲ್ಲಿ ನಾವೇನ್ ಮಾಡ್ತಾ ಇದ್ದೀವಿ ನೋಡ್ತಿದೀವಿ, ಬೊಜ್ಜಿನ ಸಮಸ್ಯೆ ಇರ್ಬೋದು ಅಥವಾ ಸಣ್ಣ ವಯಸ್ಸಿಗೆನೆ ಈ ಒಂದು ಮಧುಮೇಹ ಎನ್ನುವಂತಹದ್ದು ಬರ್ತಾ ಇದೆ. ಆ ಒಂದು ಕಾರಣಕ್ಕೆ ಈ ಸಿರಿಧಾನ್ಯಗಳನ್ನು ಬಳಸೋದ್ರಿಂದ ಅಂತಹ ಒಂದು ಕಾಯಿಲೆಗಳು ಅವಾಯ್ಡ್ ಆಗುತ್ತೆ. ದೇಹದಲ್ಲಿರ್ತಕ್ಕಂತಹ ಕೊಲೆಸ್ಟ್ರಾಲ್ ಪ್ರಮಾಣವನ್ನ ಇದು ಕಡಿಮೆ ಮಾಡುತ್ತೆ. ಇನ್ನು ಫೈಟೋ ಈಸ್ಟ್ರೋಜನ್ಗಳು ಕೂಡ ಹೇರಳವಾಗಿ ಇದೆ ಈ ಒಂದು ಸಿರಿಧಾನ್ಯಗಳಲ್ಲಿ. ಹಾಗಾದ್ರೆ ಇದು ಯಾವ ರೀತಿಯಾಗಿ ಒಂದು ಕೆಲಸ ಮಾಡುತ್ತೆ ಅಂದ್ರೆ ಇದು ಸ್ತನ ಕ್ಯಾನ್ಸರ್ ಉಂಟಾಗದಂತೆ ತಡೆಯುತ್ತೆ. ಮಹಿಳೆಯರಲ್ಲಿ ಉಂಟಾಗುವಂತಹ ಹೆಚ್ಚಾಗಿ ಕಂಡುಬರುವಂತಹ ಸ್ತನ ಕ್ಯಾನ್ಸರ್ ಉಂಟಾಗದಂತೆ ಈ ಒಂದು ಸಿರಿಧಾನ್ಯಗಳು ಫೈಟೋ ಈಸ್ಟ್ರೋಜನ್ಗಳನ್ನ ಒಳಗೊಂಡಿರ್ತವೆ. ಇನ್ನು ದೈಹಿಕ ಮತ್ತು ಮಾನಸಿಕ ಸಮಸ್ಯೆಗಳನ್ನು ತಡೆಗಟ್ಟಲು ಕೂಡ ಈ ಸಿರಿಧಾನ್ಯಗಳು ಬಹಳಷ್ಟು ಸಹಕಾರಿ ಆಗಿವೆ. ಇನ್ನು ಫೈಟಿಕ್ ಆಮ್ಲ ಕೂಡ ಈ ಸಿರಿಧಾನ್ಯಗಳಲ್ಲಿ ಹೆಚ್ಚಾಗಿದೆ. ಅಂದ್ರೆ ಉತ್ಕರ್ಷಣೆಯ ವಿರುದ್ಧ ರಕ್ಷಣೆಯನ್ನ ನೀಡುವುದರ ಮೂಲಕ, ಅಂದ್ರೆ ರೋಧಕ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುವುದರ ಮೂಲಕ ಜೀವಕೋಶಗಳನ್ನು ಕೂಡ ಇದು ರಕ್ಷಣೆ ಮಾಡುತ್ತೆ.
ಈ ಒಂದು ಸಿರಿಧಾನ್ಯಗಳಲ್ಲಿ ನಾರಿನಾಂಶ ಕೂಡ ಅಧಿಕವಾಗಿ ಇರುತ್ತೆ. ಈ ನಾರಿನಾಂಶದಿಂದ ನಮ್ಮ ದೇಹಕ್ಕೆ ಯಾವ ರೀತಿಯಾಗಿ ಉಪಯೋಗಕಾರಿ ಅಂದರೆ ನಮ್ಮ ಜೀರ್ಣಕ್ರಿಯೆಯನ್ನು ನಿಧಾನಗೊಳಿಸುತ್ತೆ. ಹಾಗೆಯೇ ಜೀರ್ಣ ರಸಗಳೊಂದಿಗೆ ಆಹಾರದ ಸಂಪರ್ಕವನ್ನು ನಿಧಾನಗೊಳಿಸುತ್ತೆ. ರಕ್ತದಲ್ಲಿರ್ತಕ್ಕಂತಹ ಸಕ್ಕರೆಯ ಅಂಶವನ್ನು ಕೂಡ ಕಡಿಮೆ ಮಾಡುತ್ತೆ ಮತ್ತು ಹತೋಟಿಯಲ್ಲೂ ಕೂಡ ಇಡುತ್ತೆ. ಇನ್ನು ದೇಹದಲ್ಲಿ ಕೊಲೆಸ್ಟ್ರಾಲ್ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ, ಸಂತೃಪ್ತ ಭಾವನೆಯನ್ನು ನೀಡುತ್ತೆ. ನಮಗೆ ಊಟ ಮಾಡಿದ್ದಾದಮೇಲೆ ಆ ಒಂದು ಕೊಲೆಸ್ಟ್ರಾಲ್ ಒಂದು ಪ್ರಮಾಣವನ್ನು ಕಡಿಮೆ ಮಾಡುವುದರಿಂದ ಒಂದು ಸಂತೃಪ್ತಿಯ ಭಾವನೆ ನಮ್ಮಲ್ಲಿ ಉಂಟಾಗುತ್ತೆ. ಇನ್ನು ಮಲಬದ್ಧತೆ ಹಾಗೂ ಮೂಲವ್ಯಾಧಿ ವಿರುದ್ಧ ಕೂಡ ಈ ಸಿರಿಧಾನ್ಯಗಳು ರಕ್ಷಣೆಯನ್ನು ನೀಡ್ತವೆ. ವಿವಿಧ ರೀತಿಯ ಸಂಸ್ಕರಣೆ ಹಾಗೂ ಮೌಲ್ಯವರ್ಧನೆಯ ತಂತ್ರಜ್ಞಾನ ಸಿರಿಧಾನ್ಯಗಳ ಸಂಸ್ಕರಣೆಯಲ್ಲಿ ಪ್ರಮುಖವಾಗಿ ಇರ್ತಕ್ಕಂತಹ ಒಟ್ಟು ಮತ್ತು ಸ್ವಲ್ಪ ಪ್ರಮಾಣದ ತವುಡು ತೆಗೆಯುವುದು ಅವಶ್ಯಕವಾಗಿ ಇರುತ್ತೆ ಈ ಒಂದು ಸಿರಿಧಾನ್ಯಗಳಲ್ಲಿ. ಪಾರಂಪರಿಕವಾಗಿ ಅಂದರೆ ತುಂಬ ಹಿಂದಿನ ಕಾಲದಿಂದ ಒಟ್ಟು ಹಾಗೂ ತವುಡು ತೆಗೆಯುವುದರು ಅವಶ್ಯಕವಾಗಿ ಬೆಳ್ಕೊಂಡು ಬರ್ತಾ ಇದೆ. ಈ ಒಟ್ಟು ಹಾಗೂ ತವುಡು ತೆಗೆಯುವ ಕಾರ್ಯಗಳನ್ನು ಮಾಡಲಾಗುತ್ತೆ ಈ ಒಂದು ಸಿರಿಧಾನ್ಯಗಳಲ್ಲಿ. ಈ ರೀತಿಯ ಕೆಲಸವು ಅತಿ ಶ್ರಮವುಳ್ಳ ಹಾಗೂ ಮಂದಗತಿಯಾದಂತಹ ಒಂದು ಸ್ವಲ್ಪ ಟೈಮನ್ನು ತಗೊಳ್ಳುವಂತಹ ಪದ್ಧತಿಯಾಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅಕ್ಕಿಯ ರೀತಿ ಸಿರಿಧಾನ್ಯಗಳನ್ನು ಸಹ ಒಟ್ಟು ತೆಗೆಯುವ ಹೊಸ ತಂತ್ರಜ್ಞಾನದಿಂದ ಸುಲಭವಾಗಿ ಎಲ್ಲರೂ ಕೂಡ ಈ ಒಂದು ಸಿರಿಧಾನ್ಯಗಳನ್ನು ಉಪಯೋಗಿಸಲು ಸಾಧ್ಯ ಆಗಿದೆ. ಆ ಕಾರಣದಿಂದಲೇ ಇತ್ತೀಚಿನ ದಿನಗಳಲ್ಲಿ ಈ ಸಿರಿಧಾನ್ಯಗಳು ಹೆಚ್ಚು ಮಹತ್ವವನ್ನು ಪಡ್ಕೊಳ್ತಾ ಇದ್ದಾವೆ. ಎಲ್ಲ ಹವಾಮಾನಕ್ಕೂ ಹೊಂದಿಕೊಂಡು ಬೆಳೆಯುವ ಹೆಚ್ಚು ಪೌಷ್ಟಿಕಾಂಶಗಳನ್ನು, ನಾರಿನಾಂಶವನ್ನು ಹೊಂದಿರುವಂತಹ ಈ ಸಿರಿಧಾನ್ಯಗಳು ನಿಸರ್ಗಕ್ಕೂ ಕೂಡ ಯಾವುದೇ ಹಾನಿ ಮಾಡದಂತೆ ಬೆಳೆಯುವಂತಹ ಧಾನ್ಯಗಳಾಗಿವೆ. ಇವನ್ನ ತೃಣಧಾನ್ಯಗಳು ಅಂತ ಕೂಡ ಕರೀತಾರೆ. ಇನ್ನು ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಈ ಮಧುಮೇಹ ಮತ್ತು ಬೊಜ್ಜಿನಂತಹ ಜೀವನ ಶೈಲಿ ಸಂಬಂಧಿ ಕಾಯಿಲೆಗಳು, ಅವುಗಳ ಜೊತೆಗೆ ತೊಂದರೆಗಳು ಕೂಡ ಬಹುತೇಕ ಸಾಂಕ್ರಾಮಿಕ ರೋಗಗಳಿಗೆ ತಲುಪುವಂತಹ ಒಂದು ಹಂತವನ್ನು ತಲುಪಿದೆ. ಈ ಕೆಲವು ಅಧಿಕ ಆದಾಯದ ದೇಶಗಳಲ್ಲಿ ಇವು ಸಾವಿಗೂ ಕೂಡ ಪ್ರಮುಖ ಕಾರಣ ಕೂಡ ಆಗಿವೆ. ಈ ಅತಿಯಾಗಿ ಪಾಲಿಶ್ ಮಾಡಿರುವುದರ ಮೂಲಕ ಆ ಒಂದು ಒರಿಜಿನಲ್ ಅಕ್ಕಿ ಏನಿದೆ ತನ್ನ ಒಂದು ಒರಿಜಿನಲ್ ಸತ್ವವನ್ನು ಕಳೆದುಕೊಳ್ಳು ಕಳೆದುಕೊಂಡು ಆ ಒಂದು ಅಕ್ಕಿಯನ್ನು ನಾವು ತಗೊಂಡಾಗ ಅದರಿಂದ ನಮ್ಮ ದೇಹಕ್ಕೆ ಯಾವುದೇ ರೀತಿಯ ಒಂದು ಪ್ರಯೋಜನಗಳು ಆಗುವುದಿಲ್ಲ. ಬದಲಿಗೆ ಮಾರಕ ರೋಗಗಳಿಗೆ ತುತ್ತಾಗುವಂತಹ ಪರಿಸ್ಥಿತಿ ಎದುರಾಗುತ್ತೆ. ಇಲ್ಲಿ ವಿಷಯ ಅಂದರೆ ಗೋಧಿ, ಅಕ್ಕಿ ಮತ್ತು ಜೋಳವಲ್ಲದ ಧಾನ್ಯಗಳು ನಾವು ಸಿರಿಧಾನ್ಯಗಳು ಅಂತ ಕರಿತೀವಿ. ಸಜ್ಜೆಯು ಪರಿಪೂರ್ಣ ಧಾನ್ಯ ಆಗಿದೆ. ಇದು ಪೌಷ್ಟಿಕಾಂಶದ ಒಂದು ಅದ್ಭುತ ಮೂಲ ಕೂಡ ಆಗಿದೆ. ನಮ್ಮ ಮೂಗಿನ ಕೆಳಗೆ ಇವು ಉಚಿತವಾಗಿ ನಮ್ಮ ಕೈಗೆಟುಕುವ ದರದಲ್ಲಿ ಸಿಗುತ್ತೆ. ಆದರೆ ನಾವು ಅದನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದೀವಿ. ಸಿರಿಧಾನ್ಯಗಳು ಅನೇಕ ತಲೆಮಾರುಗಳಿಂದ ನಮ್ಮ ಆಹಾರದ ಅವಿಭಾಜ್ಯ ಆಗಿದ್ವು. ಉದಾಹರಣೆಗೆ ಪ್ರಾಚೀನ ಭಾರತದ ಪ್ರಧಾನ ಆಹಾರ ಅಕ್ಕಿ ಆಗಿರಲಿಲ್ಲ, ಅದು ಸಿರಿಧಾನ್ಯ ಆಗಿತ್ತು. ಈ ಹೆಚ್ಚಿಗೆ ಒಂದು ಫೈಬರ್, ಅಗತ್ಯವಾದ ಅಮೈನೋ ಆಸಿಡ್ಗಳು, ವಿಟಮಿನ್ಗಳು ಮತ್ತು ಮಿನರಲ್ಗಳು ನೈಸರ್ಗಿಕವಾಗಿ ಈ ಒಂದು ಧಾನ್ಯಗಳಲ್ಲಿ ಇರ್ತವೆ. ಗ್ಲುಟೆನ್ ಮುಕ್ತ, ಕ್ಷಾರೀಯ, ಅಲರ್ಜಿನ್ ರಹಿತ ಹಾಗೂ ಸುಲಭವಾಗಿ ಜೀರ್ಣವಾಗುವಂತಹ ಶಕ್ತಿ ಸಿರಿಧಾನ್ಯಗಳಲ್ಲಿ ಇರುತ್ತೆ. ಅಷ್ಟೇ ಅಲ್ಲ, ಕನಿಷ್ಠವಾದಂತಹ ಗ್ಲೈಕಮಿಕ್ ಸೂಚ್ಯಂಕವು ಕೂಡ ಸಿರಿಧಾನ್ಯಗಳಲ್ಲಿ ಹೊಂದಿರುತ್ತೆ. ಅಕ್ಕಿಗೆ ಉತ್ತಮ ಬದಲಿಯಾಗಿ ಈ ಒಂದು ಸಿರಿಧಾನ್ಯಗಳನ್ನು ವೈದ್ಯರು ಕೂಡ ಶಿಫಾರಸು ಮಾಡ್ತಾರೆ. ಕೊಲೆಸ್ಟ್ರಾಲ್, ಮಧುಮೇಹ ಮತ್ತು ತೂಕ ಇಳಿಕೆಗೂ ಕೂಡ ಈ ಧಾನ್ಯಗಳು ಬಹಳನೇ ಉತ್ತಮ. ಮಧುಮೇಹ, ಬೊಜ್ಜು ಅಥವಾ ಇತರೆ ಜೀವನ ಶೈಲಿ ಸಂಬಂಧಿ ಕಾಯಿಲೆ ಇರುವವರಿಗೆ ಒಳ್ಳೆಯ ಆಹಾರ ಇದಾಗಿದೆ. ಇನ್ನು ಗ್ಲೈಸೆಮಿಕ್ ಇಂಡೆಕ್ಸ್ ಎನ್ನುವುದು ಕಾರ್ಬೋಹೈಡ್ರೇಟ್ ಉಲ್ಲೇಖಿತ ಆಹಾರಕ್ಕೆ ಹೋಲಿಸಿ ರಕ್ತದಲ್ಲಿರ್ತಕ್ಕಂತಹ ಗ್ಲೂಕೋಸ್ ಮಟ್ಟವನ್ನು ಎಷ್ಟು ಹೆಚ್ಚಿಸುತ್ತದೆ ಎಂಬುದರ ಮೂಲಕ ಶ್ರೇಣಿಯನ್ನು ನೀಡುತ್ತೆ. ಈ ಗ್ಲೈಸೆಮಿಕ್ ಸೂಚ್ಯಂಕವು ಗುಣಮಟ್ಟದ ಮೇಲೆ ಆಧಾರ ಆಗಿರುತ್ತೆ ಮತ್ತು ಕಾರ್ಬೋಹೈಡ್ರೇಟ್ಗಳ ಪ್ರಮಾಣವನ್ನು ಕೂಡ ಇದು ಆಧರಿಸಿರುವುದಿಲ್ಲ. ಸಾಂಪ್ರದಾಯಿಕ ವೈದ್ಯರ ಪ್ರಕಾರ ಸಿರಿಧಾನ್ಯ ಜೀರ್ಣಕ್ರಿಯೆಯನ್ನು ಬೆಂಬಲಿಸುತ್ತೆ, ಹಸಿವನ್ನು ಸುಧಾರಿಸುತ್ತೆ, ಪ್ರಾಣವನ್ನು ಪೋಷಿಸುತ್ತೆ ಮತ್ತು ರಕ್ತದ ಕೊರತೆಯನ್ನು ನೀಗಿಸುತ್ತೆ. ಅಷ್ಟೇ ಅಲ್ಲ, ಎದೆ ಹಾಲನ್ನು ಉಣಿಸುವಂತಹ ತಾಯಂದಿರಿಗೂ ಕೂಡ ಈ ಒಂದು ಸಿರಿಧಾನ್ಯಗಳನ್ನು ಸಜೆಸ್ಟ್ ಮಾಡ್ತಾರೆ. ಹೊಟ್ಟೆಯನ್ನು ಸಮಾಧಾನಗೊಳಿಸುತ್ತೆ, ಯಾಕಂದರೆ ಇದು ತುಂಬ ಹಸಿವನ್ನು ಉಂಟು ಮಾಡ್ತಕ್ಕಂತಹ ಒಂದು ಅಕ್ಕಿ ಗೋಧಿಯನ್ನು ನಾವು ಬಳಸಿ ಈ ಸಿರಿಧಾನ್ಯಗಳನ್ನು ಬಳಸೋದ್ರಿಂದ ಹೊಟ್ಟೆ ಹಸಿವನ್ನು ಸಮಾಧಾನಗೊಳಿಸುತ್ತೆ. ನಿದ್ರೆಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಕೂಡ ಇದು ಶಾಂತಗೊಳಿಸುತ್ತೆ. ಈ ಸಿರಿಧಾನ್ಯಗಳು ಹೆಚ್ಚಿನ ಪ್ರಮಾಣದ ಆಹಾರದ ಫೈಬರನ್ನು ಒಳಗೊಂಡಿರ್ತವೆ. ರಕ್ತದಲ್ಲಿರ್ತಕ್ಕಂತಹ ಗ್ಲೂಕೋಸ್ ಮಟ್ಟವನ್ನು ಕಡಿಮೆ ಮಾಡಲು ಹಾಗೆಯೇ ಇನ್ಸುಲಿನ್ ಪ್ರಕ್ರಿಯೆಯನ್ನು ಸುಧಾರಿಸಲು ಸಹಾಯ ಮಾಡ್ತವೆ. ಫೈಬರ್ ಜೀರ್ಣಕ್ರಿಯೆಯ ವೇಗವನ್ನು ಸಹ ನಿಯಂತ್ರಣ ಮಾಡುತ್ತೆ, ಪೋಷಕಾಂಶಗಳನ್ನು ಹೀರಿಕೊಳ್ಳಲು ಸಹಾಯ ಮಾಡುತ್ತೆ ಮತ್ತು ನಮ್ಮಲ್ಲಿ ಹೊಟ್ಟೆ ತುಂಬಿರುವಂತಹ ಭಾವನ ಮೂಡಿಸಿ ಪದೇ ಪದೇ ಹಸಿವಾಗದಂತೆ ತಡೆಯುತ್ತೆ ಈ ಸಿರಿಧಾನ್ಯಗಳು. ಕರುಳಿನಲ್ಲಿರ್ತಕ್ಕಂತಹ ವಿಷದ ಅಂಶಗಳನ್ನು ಸ್ವಚ್ಛಗೊಳಿಸಲು ಕೂಡ ಈ ಒಂದು ಸಿರಿಧಾನ್ಯಗಳು ಸಹಾಯ ಮಾಡುತ್ತೆ. ಆದ್ದರಿಂದ ಜೀರ್ಣಾಂಗ ಸಂಬಂಧಿ ಅಸ್ವಸ್ಥತೆಗಳಿಗೆ ಇದು ಅದ್ಭುತ ಆಹಾರ ಕೂಡ ಆಗಿದೆ. ಈ ಅದ್ಭುತ ಧಾನ್ಯಗಳು ರಂಜಕ ಸೇರಿದಂತೆ ಹಲವಾರು ಜೀವಸತ್ವಗಳು ಮತ್ತು ಖನಿಜಗಳನ್ನು ಒಳಗೊಂಡಿವೆ. ಇವು ಶಕ್ತಿ ಉತ್ಪಾದನೆ ಮತ್ತು ಶೇಖರಣೆಗೂ ಕೂಡ ಸಹಾಯಕ ಆಗುತ್ತೆ. ಮೆಗ್ನೀಷಿಯಂ ಇದು ಪೋಷಕಾಂಶಗಳ ವಿತರಣೆಯನ್ನು ಹೆಚ್ಚಿಸುತ್ತೆ, ಹಾಗೆಯೇ ಇನ್ಸುಲಿನ್ ಸೆನ್ಸಿಟಿವಿಟಿಯನ್ನು ಹೆಚ್ಚಿಸುತ್ತೆ. ಪ್ರತಿಯೊಂದು ವಿಧವೂ ಕೂಡ ವಿಭಿನ್ನ ಪೋಷಕಾಂಶಗಳ ಪಟ್ಟಿ ಹೊಂದಿದ್ದರೂ ಕೂಡ ಹೆಚ್ಚಿನವುಗಳಲ್ಲಿ ಹೆಚ್ಚು ಪ್ರೋಟೀನ್, ಕ್ಯಾಲ್ಸಿಯಂ, ಕಬ್ಬಿಣ ಮತ್ತು ಸತು ಅಂತಹ ಖನಿಜಗಳನ್ನು ಹೊಂದಿರುತ್ತೆ. ಹಾಗೆಯೇ ವಿಟಮಿನ್ ಬಿ ಸಿಕ್ಸ್, ನಿಯಾಸಿನ್ ಮತ್ತು ಫೋಲಿಕ್ ಆಮ್ಲಗಳು ಕೂಡ ಈ ಸಿರಿಧಾನ್ಯಗಳಲ್ಲಿ ಸಮೃದ್ಧವಾಗಿ ಇರ್ತವೆ. ಸಿರಿಧಾನ್ಯಗಳಲ್ಲಿ ಲಿಗ್ನಾನ್ಸ್ ಸ್ತನ ಕ್ಯಾನ್ಸರ್ ಮತ್ತು ಕಾರ್ಡಿಯೋವಾಸ್ಕ್ಯುಲರ್ ಕಾಯಿಲೆಗಳಿಂದ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಅಕ್ಕಿಯ ಬದಲು ಸಿರಿಧಾನ್ಯಗಳನ್ನು ಬಳಸಿದ್ರೆ ಕೇವಲ ಒಂದು ಹೊತ್ತಿನ ಊಟಕ್ಕೆ ಅನ್ನದ ಬದಲು ಸಿರಿಧಾನ್ಯ ಬಳಸೋದ್ರಿಂದ ನಾವು ವ್ಯತ್ಯಾಸವನ್ನು ಕೂಡ ಕಾಣಬಹುದು. ಮೊದಲಿಗೆ ಅರ್ಧದಷ್ಟು ಸಿರಿಧಾನ್ಯ ಮತ್ತು ಅಕ್ಕಿ ಮಿಶ್ರಣವನ್ನು ಮಾಡಿ ನಾವು ಪ್ರಯತ್ನವನ್ನು ಮಾಡಬಹುದು. ಹಾಗೆಯೇ ನಾವು ಮನೆಯಲ್ಲಿ ಮಾಡುವಂತಹ ದೋಸೆ ದೋಸೆ ಹಿಟ್ಟಿರ್ಬೋದು, ಅಕ್ಕಿ ಬದಲಿಗೆ ಸಿರಿಧಾನ್ಯ ಬಳಸಿ ಅಥವಾ ಅದನ್ನು ಅರ್ಧ ಕಿರುಧಾನ್ಯ ಅಕ್ಕಿ ಮಿಶ್ರಣದೊಂದಿಗೂ ಕೂಡ ನಾವು ಪ್ರಯತ್ನವನ್ನು ಮಾಡಬಹುದು. ಹಾಗೆಯೇ ಅಕ್ಕಿಗೆ ಬದಲಾಗಿ ನಾವು ತಿಂಡಿಗೆ ಈ ಒಂದು ಸಿರಿಧಾನ್ಯಗಳನ್ನು ಬಳಸ್ಕೋಬೋದು. ಹೆಚ್ಚು ತರಕಾರಿಯ ಜೊತೆಗೆ ಸಿರಿಧಾನ್ಯಗಳನ್ನು ಬಳಸ್ಕೋಬಹುದು. ಅಂದರೆ ನಾವು ಅಕ್ಕಿಯನ್ನು ಎಲ್ಲಿ ಬಳಸ್ತೀವಿ ಆ ಒಂದು ಸ್ಥಳದಲ್ಲಿ ಈ ಒಂದು ಸಿರಿಧಾನ್ಯಗಳನ್ನು ವಾರಕ್ಕೆ ಒಂದು ಅಥವಾ ಎರಡು ಸಲ ಈ ಒಂದು ಸಿರಿಧಾನ್ಯಗಳನ್ನು ನಾವು ಬಳಸ್ಕೋಬಹುದು. ದೋಸೆ ಅಥವಾ ಇಡ್ಲಿ, ಒಂದು ಸಿಹಿಯನ್ನು ತಯಾರು ಮಾಡುವಾಗ ಕೂಡ ನಾವು ಈ ಒಂದು ಕಿರಿಧಾನ್ಯಗಳನ್ನು ಮಿಶ್ರಣ ಮಾಡಿಕೊಳ್ಳೋದ್ರ ಮೂಲಕ ನಾವು ಉಪಯೋಗಿಸ್ಬೋದು. ಪಲಾವ್ಗೆ ಅಕ್ಕಿ ಬದಲಿಗೆ ಈ ಒಂದು ಸಿರಿಧಾನ್ಯಗಳನ್ನು ಬಳಸ್ಬೋದು. ಹೆಚ್ಚು ತರಕಾರಿಯನ್ನು ಉಪಯೋಗಿಸ್ಕೊಳ್ತಾ ಈ ಒಂದು ಕಿರಿಧಾನ್ಯಗಳನ್ನು ಬಳಸ್ಕೋಬೋದು. ಹಾಗೆಯೇ ಬೆಲ್ಲದೊಂದಿಗೆ ಪಾಯಸವನ್ನು ಮಾಡಿದಾಗೂ ಕೂಡ ಇದು ತುಂಬಾ ಒಂದು ಆರೋಗ್ಯವನ್ನು ನಮಗೆ ಉಂಟು ಮಾಡುತ್ತೆ. ಸಾಮಾನ್ಯವಾಗಿ ನಾವು ದಿನನಿತ್ಯ ಮನೆಗಳಲ್ಲಿ ಮಾಡುವಂತಹ ತಿಂಡಿ ತಿನಿಸುಗಳಾದಂತಹ ಚಕ್ಕುಲಿ, ದೋಸೆ, ಇಡ್ಲಿ, ರೊಟ್ಟಿ, ಉಪ್ಪಿಟ್ಟು, ಪೊಂಗಲ್ಲು, ಬಿಸ್ಕೆಟ್, ಮುದ್ದೆ ಇತ್ಯಾದಿಗಳಲ್ಲೆಲ್ಲ ಕೂಡ ನಾವು ಸಿರಿಧಾನ್ಯಗಳನ್ನು ಸಿರಿಧಾನ್ಯಗಳನ್ನು ಉಪಯೋಗಿಸಿ ಮಾಡಬಹುದು. ಅಷ್ಟೇ ಅಲ್ಲ, ಅನ್ನ, ಪಾಯಸ, ವಡೆ, ಹಪ್ಪಳ, ಸಂಡಿಗೆ, ಪಡ್ಡು ಮೊದಲಾದಂತಹ ತಿಂಡಿ ತಿನಿಸುಗಳನ್ನು ಕೂಡ ನಾವು ಈ ಸಿರಿಧಾನ್ಯಗಳಿಂದ ಮಾಡ್ಕೋಬಹುದು. ಸಿರಿಧಾನ್ಯಗಳನ್ನು ತಿನ್ನೋದ್ರಿಂದ ಮಧುಮೇಹಿಗಳ ರಕ್ತದಲ್ಲಿನ ಸಕ್ಕರೆ ಪ್ರಮಾಣ ಗಣನೀಯವಾಗಿ ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ಒಂದು ಸಿರಿಧಾನ್ಯಗಳನ್ನು ಈಗ ಸೂಪರ್ ಫುಡ್ ಅಂತ ಅನ್ಸ್ಕೊಳ್ತಾ ಇದ್ವಿ. ಸಕ್ಕರೆ ಕಾಯಿಲೆ ಇರುವವರು ಕೆಲವು ದಿನಗಳಾದರೂ ಈ ಸಿರಿಧಾನ್ಯಗಳನ್ನು ದಿನದಲ್ಲಿ ಒಮ್ಮೆಯಾದರೂ ಕೂಡ ತಿಂದರೆ ಶುಗರ್ ಕಂಟ್ರೋಲ್ನಲ್ಲಿರುತ್ತೆ ಅನ್ನೋದು ಕೂಡ ಈಗ ಪ್ರೂವ್ ಆಗಿದೆ. ಇನ್ನು ಕಡೆಯದಾಗಿ ಈ ಒಂದು ಸಿರಿಧಾನ್ಯಗಳಲ್ಲಿ ಅಡಿರುವಂತ ಅಡಗಿರುವಂತಹ ಅದ್ಭುತ ಶಕ್ತಿಯನ್ನು ನೋಡೋದಾದರೆ ಹಾರಕ. ಈ ಹಾರಕ ಇಂಗ್ಲಿಷಲ್ಲಿ ಕೋಡೋ ಮಿಲೆಟ್ ಅಂತ ಹೇಳ್ತಾರೆ. ನಸು ಕೆಂಪು ಬಣ್ಣದಿಂದ ಕೂಡಿರುತ್ತೆ. ದೇಹದ ರಕ್ತ ಶುದ್ಧಿ ಕಾರ್ಯದಲ್ಲಿ ಇದು ತುಂಬಾನೇ ಮಹತ್ವದ ಪಾತ್ರ ವಹಿಸುತ್ತೆ. ಇನ್ನು ನವಣೆ ತೆಳು ಹಳದಿ ಬಣ್ಣದಿಂದ ಈ ಒಂದು ನವಣೆ ಕೂಡಿರುತ್ತೆ. ಇದು ಶರೀರದಲ್ಲಿರ್ತಕ್ಕಂತಹ ನರನಾಡಿಗಳನ್ನು ಪುನಶ್ಚೇತನಗೊಳಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಇನ್ನು ಮತ್ತೊಂದು ಕಿರುಧಾನ್ಯ ಅಂದರೆ ಸಾಮೆ. ಈ ಒಂದು ಸಾಮೆಯು ಸಿರಿಧಾನ್ಯಗಳಲ್ಲಿ ಅತ್ಯಂತ ಒಂದು ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಇದನ್ನ ಲಿಟಲ್ ಮಿಲೆಟ್ ಅಂತ ಹೇಳ್ತಾರೆ ಇಂಗ್ಲಿಷಲ್ಲಿ. ಈ ಒಂದು ಸಾಮೆ ವೀರ್ಯಾಣು ಕೊರತೆ ನೀಗಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಹಾಗೆಯೇ ಅಂಡಾಶಯದ ಒಂದು ಕಾಯಿಲೆಯನ್ನು ಗುಣಪಡಿಸುವ ಶಕ್ತಿ ಇದು ಒಳಗೊಂಡಿರುತ್ತೆ.
ಇನ್ನು ಊದಲು, ಇದನ್ನು ಜಾಪನೀಸ್ ಮಿಲ್ಲೆಟ್ ಅಂತ ಹೇಳ್ತಾರೆ. ಈ ಒಂದು ಧಾನ್ಯ ಯಕೃತ್ತು, ಮೂತ್ರಪಿಂಡ ಶುದ್ಧೀಕರಣದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಹಾಗೆಯೇ ಜಾಂಡೀಸ್ ರೋಗ ನಿವಾರಣೆಗೂ ಕೂಡ ಇದು ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಇನ್ನು ಕೊರಲೆ, ಇದನ್ನ ಗ್ರೀನ್ ಮಿಲ್ಲೆಟ್ ಅಂತ ಹೇಳ್ತಾರೆ. ಇದು ಪಚನಾಂಗದ ದಕ್ಷತೆಯನ್ನು ಹೆಚ್ಚು ಮಾಡುತ್ತೆ, ಮಲಬದ್ಧತೆ ನಿವಾರಣೆಯನ್ನು ಮಾಡುತ್ತೆ. ಇದಾಗಿದೆ ಸ್ನೇಹಿತರೆ ಸಿರಿಧಾನ್ಯಗಳ ಮಹತ್ವ, ಮನುಕುಲಕ್ಕೆ ವರದಾನವಾಗಿರುವ ಸಿರಿಧಾನ್ಯಗಳು.